ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ತುಂಬ ಜನ ಕಾಮೆಂಟ್ಸಲ್ಲಿ ರೀಲ್ಸ್ ವಿಡಿಯೋ ಮಾತ್ರ ಬರ್ತಾ ಇದೆಯಲ್ಲ, ಚುಟ್ಕ ಚುಟ್ಕ ಅಡ್ಡ ವಿಡಿಯೋ ಮಾಡಿಲ್ವಾ, ಅಡ್ಡ ವಿಡಿಯೋ ಮಾಡಿದರೆ ದಯವಿಟ್ಟು ಹಾಕಿ, ಅದು ಸಂಪೂರ್ಣ ಮಾಹಿತಿನ ತಿಳಿಸಿ ಅಂತ ತುಂಬ ಕಾಮೆಂಟ್ಸ್ ಮಾಡಿದ್ದೀರಾ. ಸ್ನೇಹಿತರೆ, ಇಲ್ಲಿ ಸುಂಕತೊಣ್ಣೂರು ಗ್ರಾಮ ಇದು. ಇದು ಒಂದು ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ಪಂಚಾಯಿತಿ ಕೂಡ ಸುಂಕತೊಣ್ಣೂರೇ ನಮಗೆ. ಈ ಗ್ರಾಮ ಅಕ್ಕಪಕ್ಕ ಇರುವಂಥ ಹೆಣ್ಮಕ್ಳು ಬೇಗನೆ ಬಂದು ರಂಗೋಲಿನ ಬಿಡಿಸ್ತಾ ಇರುವಂಥದ್ದು. ಮತ್ತು ನಾವು ಎಲ್ಲ ಯಾವ ಥರ ಒಗ್ಗಟ್ಟಾದವು ಅಂತ ಅಂದರೆ, ಗುರುವಂದನಾ ಕಾರ್ಯಕ್ರಮ ಬೇರೆ ಬ್ಯಾಚ್ ಅವರು ಮಾಡಿದ್ರು. ಅದನ್ನು ನೋಡಿಬಿಟ್ಟು ಒಬ್ಬರು ನಾವು ಹೀಗೆ ಮಾಡಬೇಕು, ಗುರುವಂದನಾ ಕಾರ್ಯಕ್ರಮನ ಮಾಡಬೇಕು ಅಂತ ಅಲ್ಲಿಂದ ಒಬ್ಬರಿಂದ ಶುರುವಾಯಿತು. ಅವರು ವಾಟ್ಸಪ್ ಗ್ರೂಪ್ ಮಾಡಿದ್ರು. ಅವ್ರ ಊರಲ್ಲಿ ಒಬ್ಬೊಬ್ರು ಇದ್ದರೆ ಅವ್ರ ಊರಲ್ಲಿ ಇನ್ನೂ ಮತ್ತು ಯಾರ್ಯಾರೆಲ್ಲ ಇದ್ದಾರೆ ಅವರೆಲ್ಲನೇ ಆ ಗ್ರೂಪ್ಗೆ ಆ್ಯಡ್ ಮಾಡಿದ್ರು. ಆ್ಯಡ್ ಮಾಡಿ ಮಾಡಿ ಒಂದಷ್ಟು ಜನ, ಸ್ವಲ್ಪ ಒಂದು 50 ಜನ ಅಷ್ಟು ಸ್ಟಾರ್ಟಿಂಗ್ ಆದರು. ಆವಾಗ ನಾವು ಉಕ್ಕಡ, ಪಾಂಡವಪುರ ಸ್ಟೇಷನ್ನಿಂದ ಮುಂದೆ ಉಕ್ಕಡ ಅಂತ ಬರುತ್ತೆ, ಆರತಿ ಉಕ್ಕಡ ಅಂತ ಅಂದ್ಬಿಟ್ಟು, ಅಲ್ಲಿ ಒಂದು ಹಾಲ್ನ ಬುಕ್ ಮಾಡಿಕೊಂಡು ಫಸ್ಟು ಟೈಮು ನಾವು ಏನೋ ಒಂದು 23 ವರ್ಷ ಹಿಂದೆ ಇದೇ ಶಾಲೆಯಲ್ಲಿ ನಾವು ಓದಿದ್ದು. 180 ಜನ ಒಟ್ಟು ನಾವು ಇದ್ದದ್ದು. 180 ಜನದಲ್ಲಿ ಒಂದು ಸ್ವಲ್ಪ ದಿನ ಆ ಮಟ್ಟಕ್ಕೆ ಒಂದು ಸ್ವಲ್ಪ ಜನ ಮಾತ್ರ ಸೇರಿಕೊಂಡು ಅವತ್ತು ಅಲ್ಲಿ ಸೇರಿಕೊಂಡು ಫಸ್ಟು ಮೀಟಪ್ ಆಗಿತ್ತು ಉಕ್ಕಡದಲ್ಲಿ. ಅದಾದ ನಂತರ ಮತ್ತೆ ಇದೇ ಶಾಲೆಯಲ್ಲಿ ಒಂದು ಕೊಠಡಿಯಲ್ಲಿ ಸೇರಿಕೊಂಡು ಮಾತುಕತೆ ಆಡ್ದು, ಯಾವ ಥರ ಒಂದು ದುಡ್ಡಿನ ವಿಷಯ ಆಗಿರ್ಬೋದು, ಪ್ರತಿಯೊಂದನ್ನು ಯಾವ ಥರ ಎಲ್ಲ ವಹಿಸ್ಕೋಬೇಕು, ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಎಲ್ಲನೇ ವಹಿಸ್ಕೊಂಡು ಒಂದು ಸ್ವಲ್ಪ ಚರ್ಚೆ ಮಾಡ್ದೋ. ಚರ್ಚೆ ಮಾಡಿದ ನಂತರ ಅಲ್ಲೇ ಅವ್ರು ಹೇಳಿದ್ರು, ಒಬ್ಬೊಬ್ಬರಿಗೆ ಒಂದೊಂದು ಸಾವಿರ ರೂಪಾಯಿ ಹಾಕೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದು ಪೂರ್ತಿ ಹೇಳ್ತೀನಿ. ಆಮೇಲೆ ಇದು ಈಗ ಓದ್ತಾ ಇರುವಂಥ 9th, 10th, 8th ಮತ್ತು ಫಸ್ಟ್ PU, second PUವರೆಗೂ ಐತೆ. ಈಗ ನಾವು ಓದ್ತಿದ್ದಾಗಿದ್ದದ್ದು ಬರೀ 8th, 9th, 10th ಮಾತ್ರ ಇದ್ದದ್ದು. ಆ ಹುಡುಗರು ಅಂದರೆ ನಮಗೆ ಏನೋ ಪಾಠ ಮಾಡಿದರು ನಮ್ಮ ಗುರುಗಳು, ಟೀಚರ್ಸ್, ಅವರು ಬರಬೇಕಾದ್ರೆ welcome ಮಾಡೋಕ್ಕೋಸ್ಕರ ಈ ಥರದ್ದೆಲ್ಲನೇ ಒಂದು ಮಕ್ಕಳುಗಳು ಸಿದ್ಧತೆ ಪಡಿಸ್ಕೊಂಡು ಇದು ಮಾಡ್ತಾ ಇರೋದು. ನಾವು ಏನು ಓದ್ತಿದ್ದೋ ಅದರಲ್ಲಿ ಸೆಕ್ಷನ್ಗಳಿರ್ತವೆ, A section, B section, C section ಅಂತ. ನಮ್ಮದು ಬಂದು ಬಿ ಸೆಕ್ಷನ್. ನಮ್ಮದು ಬಿ ಸೆಕ್ಷನಲ್ಲಿ ಏನಾಗುತ್ತೆ, ನಾವು 5, 6, 7 ಇಲ್ಲಿಂದ ಓದ್ಕೊಂಬಂದಿದ್ದು ನಾವು ಕಾಳೆನಹಳ್ಳಿ ಗ್ರಾಮದಿಂದ. ಅಲ್ಲಿಂದನೂ ನಮ್ಮ ಜೊತೆಗೆ ಓದಿದಂಥವ್ರು ತುಂಬ ಪರಿಚಯ ಅವರೇ. ಆಮೇಲೆ 8th, 9th, 10th ಅಲ್ಲಿಯವರು ಒಂದು ಸ್ವಲ್ಪ ಪರಿಚಯ ಚೆನ್ನಾಗಿದ್ದಾರೆ ನಮ್ಮ ಒಂದು ಬಿ ಸೆಕ್ಷನು. ಇನ್ನು ಕೆಲವರು ಎ ಸೆಕ್ಷನು ಮತ್ತು ಸಿ ಸೆಕ್ಷನಲ್ಲಿ ಕೆಲವ್ರು ಮಾತ್ರ ಗೊತ್ತು, ಇನ್ನು ಕೆಲವರು ಗೊತ್ತೇ ಇರಲಿಲ್ಲ. ಈ ಥರ ಒಂದು ಸಿಗ್ತೀವಿ, ನಾವೆಲ್ಲ ಸೇರ್ತೀವಿ ಅಂತಂದರೆ ಅದೊಂದು ಮರೆಯಲಾಗದ ಒಂದು ಕ್ಷಣ. ಯಾಕಪ್ಪ ಈ ಮಾತು ಹೇಳ್ತಾವನೆ ಅಂತಂದರೆ, ಶ್ರೀಧರ ಅಂತ ಅಂದ್ಬಿಟ್ಟು ಒಂದೆರಡು ಮಾತಾಡ್ತಾರಂತೆ ಕೇಳಿ.
ನಮ್ಗೆ ಈ 23 ವರ್ಷದ ಮಿಲನ ತುಂಬಾ ಖುಷಿ ಕೊಡ್ತೈತೆ. ಎಲ್ಲ ಫ್ರೆಂಡ್ ಬಂದಿದೀವಿ. ಫುಲ್ ಈ ದಿನ ವೆಯ್ಟ್ ಮಾಡ್ತಾ ಇದೀವಿ, ಏನೇನ್ ಆಗ್ಬೋದು ಅಂತ.
ಮಾವಿನ ಸೊಪ್ಪಾಗಿರ್ಬೋದು, ಹೂವು ಆಗಿರ್ಬೋದು, ಬಾಳೆಕಂದು ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಸಂಜೆಲೇ ತಗೊಂಡು ಬಂದು ಮಡಿಕೊಂಡಿದ್ದು. ಬೆಳಿಗ್ಗೆ ಗುರುವಂದನಾ ಕಾರ್ಯಕ್ರಮ ಇದ್ದರೆ ಸಂಜೆನೇ ಪ್ರತಿಯೊಬ್ಬರು ಹುಡುಗರು ಎಲ್ಲರೂ ಮಾತಾಡಿಕೊಂಡು ಇಂತಿಂಥ ತಂದು ಮಡಿಕೊಳ್ಳೋಣ, ಬೆಳಿಗ್ಗೆ ಆದರೆ ರಿಸ್ಕ್ ಆಗುತ್ತೆ, ಇನ್ನು ಅಡುಗೆ ಎಲ್ಲ ಮಾಡಿಸೋದು. ಒಟ್ಟು 300 ಸೀಟ್ಗೆ ಅಡುಗೆ ಮಾಡಿಸಿದ್ದು. 300 ಸೀಟಿಗೆ ಮಾಡಿಸಿದ್ರೆ ಅದು 400 ಸೀಟ್ವರೆಗೂ ಆಗುತ್ತೆ ಅಂತ ಅಂದ್ಬಿಟ್ಟು ವೆಜ್ಜು, ಪೂರ್ತಿ ವೆಜ್ ಊಟ ಮಾಡಿಸಿದ್ದು.
ಗೌಡ, ಏನಾರ ಮಾತಾಡಿಯಾ? ಏನಾರ ಮಾತಾಡಿಯಾ?
ನಮ್ದೇನಿಲ್ಲ ಅಲ್ಲಿ.
ನಿಮ್ಮ ಅನಿಸಿಕೆ, ಅಭಿಪ್ರಾಯ?
ದೊಡ್ಡವ್ರವ್ರೆ ಹೇಳ್ತಾರೆ.
ದೊಡ್ಡವ್ರೇನಿಲ್ಲ, ಇವರು ಗೌಡಯ್ಯ ಅಂತ ಫ್ರೆಂಡು. ಮೊದ್ಲಿಂದನೂ ನಾವ್ ಹಿಂಗೆ ಇದ್ದೀವಿ.
ಫ್ರೆಂಡಾ, ಕ್ಲಾಸ್ಮೇಟಾ?
ಕ್ಲಾಸ್ಮೇಟ್.
ಜೊತೆಗೆ ಫ್ರೆಂಡು. ಎಷ್ಟು ವರ್ಷ ಆದ್ಮೇಲೆ ಸಿಕ್ಕಿರೋದು?
ಇವಾಗ 23 ವರ್ಷ ಆದ್ಮೇಲೆ ಸಿಕ್ಕಿದ್ದಾರೆ.
ಅದು ಮಧ್ಯೆ ಸಿಕ್ಕೇ ಇಲ್ವಾ? ಅದು ಮಧ್ಯೆ ಸಿಕ್ಕೇ ಇಲ್ಲ?
ಕಾಂಟ್ಯಾಕ್ಟ್ ಇಲ್ಲ.
ಹೆಂಗ್ ಕಂಡಿಡಿದ್ರಿ ಮತ್ತೆ?
ಅವರೆಲ್ಲ ತಿಮ್ಮೇಗೌಡ್ರು ಅಂತ ಒಬ್ರು ಅವ್ರೆ, ಅವರೇ ಮಹಾನ್ ಜ್ಞಾನಿ, ಕಂಡಿಡಿದು ನಮ್ಗೆಲ್ಲ ಕೊಟ್ಟಿರೋದು.
ಹಂಗೆ ಹಂಗೆ. ಹಾ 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 ಏನೋ ಯಶಸ್ವಿ ಆಗಲಿ ಕಾರ್ಯಕ್ರಮ.
Thank you.
ಮತ್ತೆ ಯಾವತ್ತಾದ್ರೂ ಸಿಗೋಣ, ಓಕೆನಾ?
Okay okay.
Thank you.
ನಿಮ್ ಮನೆ ಗೃಹ ಪ್ರವೇಶ ಕರೀರಿ, ಬರ್ತೀವಿ ನಾವು.
ಖಂಡಿತ, ಮನೆ ಫಿನಿಶಿಂಗ್ ಆದ್ರೆ ಖಂಡಿತ ಕರಿತೀನಿ.
ಎಲ್ಲಾ ಫ್ರೆಂಡ್ಗಳು ಬರ್ತೀವಿ ಗ್ರೂಪ್ ಪ್ರವೇಶಕ್ಕೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಗಿಲ್ಲ.
ಖಂಡಿತ.
ಬಂದೇ ಬರ್ತೀವಿ ಕೆಂಪಣ್ಣವ್ರೆ.
ಖಂಡಿತ ಖಂಡಿತ ಬನ್ನಿ.
ಕೆಂಪ, ನಮ್ಗೊಂದು ಆಸೆ, ನಿನ್ನ ಜೀ ಕನ್ನಡ ಆಗ್ಬೋದು ಅಥವಾ ಕಲರ್ಸ್ ಕನ್ನಡ ಆಗ್ಬೋದು, ಯಾರು ಒಬ್ರು ನಿನ್ನ ಗುರುತಿಸಿ ಒಂದು ಅವಕಾಶ ಕೊಡ್ಲಿ ಅಂತ ದೇವರಲ್ಲಿ ನಾವು ಕೇಳ್ಕೊತೀವಿ ಕಣಪ್ಪ.
Thank you, thank you, thank you. ಇಂಥ ಅವಕಾಶ ಮತ್ತೆ ಸಿಗಲ್ಲ. ಏಕೆಂತಂದರೆ ಆ ವಿದ್ಯಾರ್ಥಿಗಳೆಲ್ಲ ನಾವು ಒಟ್ಟುಗೂಡಿದ್ವಲ್ಲ, ಏನೋ ಒಂದು ಎರಡು ಸಲ ಮೀಟಪ್ಪು, ಒಂದು ಸಲ ಇದು ಗುರುವಂದನ ಕಾರ್ಯಕ್ರಮಕ್ಕೆ, ಯಾವುದೇ ಕಾರಣಕ್ಕೂ ಮತ್ತೆ ನಾವು ಒಂದಾಗೋದು ತುಂಬ ಕಷ್ಟ ಐತೆ. ಆದ್ರೂ ಎಷ್ಟೋ ಜನ ಗೈರಾಗಿದ್ದರು. ಬೆಳಗ್ಗೆ ಉಪ್ಪಿಟ್ಟು ಮಾಡಿಸಿದ ಪ್ರತಿಯೊಂದು ಎಲ್ಲ ಮಾತುಕತೆ ಎಲ್ಲ ಗ್ರೂಪಲ್ಲೆಲ್ಲ ಚರ್ಚೆ ಮಾಡಿ, ಮತ್ತು ಸಿಂಗಲ್ಲಾಗಿ ಎಲ್ಲ ನಾವೆಲ್ಲ ಚರ್ಚೆ ಮಾಡಿ ಪ್ರತಿಯೊಂದನ್ನು ತುಂಬ ಯಶಸ್ವಿಯಾಗಿ ಕೆಲವರು ಕೆಲವೊಂದನ್ನು ವಹಿಸ್ಕೊಂಡು ಮತ್ತು ಎಲ್ಲ ಒಂದೊಂದು ಸಾವಿರ ರೂಪಾಯಿ ಏನು ಹಾಕಬೇಕಾಗಿತ್ತು ಅದನ್ನು ಹಾಕಿ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ರು ಪ್ರತಿಯೊಬ್ಬರೂ. ಅಂದರೆ ಅದು ಖುಷಿ ಏನಪ್ಪ ಅಂತಂದರೆ, ಇನ್ನು ನಮ್ಮ ಟೀಚರ್ಸು ಅವರು 23 ವರ್ಷ ಆದಮೇಲೆ ನಾವು ಇನ್ನೂ ಮೀಸೆನೇ ಬಂದಿರಲಿಲ್ಲ ನಮಗೆ ಆಗ. ನಮ್ಮ ಕ್ಲಾಸ್ಮೇಟ ಇವರು ಅಂತ ಕಂಡುಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಚೇಂಜಸ್ ಆಗಿದ್ದಾರೆ. ಹುಡುಗಿರಾಗ್ಬೋದು, ಕೆಲವು ಹುಡುಗರೇ ಆಗಿರ್ಬೋದು, ಅಷ್ಟು ಚೇಂಜಸ್ ಆಗಿದ್ದಾರೆ. ಇನ್ನು ಅಂಥದ್ರಲ್ಲಿ ನಮ್ಮ ಮಾಸ್ಟ್ರುಗಳು ಇನ್ಯಾವ ಥರ ಇರ್ತಾರೆ ಅಂತ ತೋರ್ತೀನಿ ನೋಡಿ.